ಹರಿ ಓಂ ಗುರುಭ್ಯೋ ನಮಃ. ಆತ್ಮೀಯರೆಲ್ಲ ನಮಸ್ಕಾರ. ಆತ್ಮೀಯರೇ, ನಾವು ಈಗ ಶನಿಗ್ರಹ ಬದಲಾವಣೆ ಆಗ್ತಾ ಇರ್ತಕ್ಕಂಥ ವಿಚಾರನ ತಿಳ್ಕೊಳ್ಳೋಣ. ನೋಡಿ, ಶನಿಗ್ರಹ ಅಂದ ತಕ್ಷಣವೇ ಶನಿಗ್ರಹ ಬದಲಾವಣೆಯಿಂದ ಆಗುವಂತಹ ಪರಿಣಾಮಗಳು ಶುಭಾನ ಅಶುಭಾನ ಅನ್ನುವಂತಹದ್ದು ಬಹಳಷ್ಟು ಪ್ರಮುಖವಾದಂತಹ ವಿಷಯ ಆಗಿರುತ್ತೆ. ಯಾವ ರಾಶಿಯವರಿಗೆ ಯಾವ ರೀತಿ ಇದೆ ಅನ್ನುವಂತಹ ನೋಡುವ ವಿಚಾರದಲ್ಲಿ ಕಟಕ ರಾಶಿಯವರಿಗೆ ಈ ಒಂದು ಶನಿ ಬದಲಾವಣೆ ಏನೆಲ್ಲ ಪರಿಣಾಮಗಳು ಕೊಡುತ್ತೆ. ಶನಿ ಸುಮಾರು 2.5 ವರ್ಷಗಳ ಕಾಲ ಸಂಚಾರ ಮಾಡುವಂತಹ ಸ್ಥಿತಿ ಒಂದು ರಾಶಿಯಲ್ಲಿರುತ್ತೆ. 30 ವರ್ಷಗಳಿಗೆ ಒಂದು ಬಾರಿ ಈ ರೀತಿ ಬರ್ತಾ ಇರ್ತಕ್ಕಂಥದ್ದು ಒಂದೊಂದು ಸ್ಥಾನದಲ್ಲಿ ಸಂಚಾರಕ್ಕೆ. ಹಾಗಾಗಿ ಕಟಕ ರಾಶಿಯವರಿಗೆ ಯಾವ ಸ್ಥಾನದಿಂದ ಯಾವ ಸ್ಥಾನಕ್ಕೆ ಬದಲಾಗ್ತಾನೆ, ಯಾವ ದಿನಾಂಕದಿಂದ ಯಾವ ದಿನಾಂಕದವರೆಗೂ ಬದಲಾಗುವಂತಹ ಸಮಯ, ಯಾರಿಗೆಲ್ಲ ವಿಶೇಷವಾಗಿ ಒಂದು ವೈಪರೀತ್ಯಗಳಿದೆಯಾ ಒಳಿತಿದೆಯಾ ಅನ್ನುವಂತಹ ತಿಳ್ಕೊಳ್ಳುವಂತಹ ಒಂದು ವಿಚಾರ ಅವೆಲ್ಲವೂ ಕೂಡ ನೋಡೋಣ. ಈಗ ನೋಡಿ, ಕಟಕ ರಾಶಿಯವರಿಗೆ ಬಹುಮುಖ್ಯವಾಗಿ ಅಷ್ಟಮ ಸ್ಥಾನದಿಂದ ಭಾಗ್ಯಸ್ಥಾನಕ್ಕೆ ಸಂಚಾರ ಮಾಡ್ತಾ ಇರ್ತಕ್ಕಂಥ ಶನಿಗ್ರಹ. ನೋಡಿ, ಅಷ್ಟಮ ಸ್ಥಾನ ಅಂದರೆ ಕುಂಭರಾಶಿಯಿಂದ ಮೀನ ರಾಶಿಗೆ ಸಂಚಾರ ಮಾಡ್ತಾ ಇದ್ದಾನೆ. ನೋಡಿ, ಇಷ್ಟು ದಿನಗಳ ಕಾಲ ಕುಂಭರಾಶಿಯಲ್ಲಿತ್ತು, ನಿಮ್ಮ ರಾಶಿಯಿಂದ ಅಷ್ಟಮದಲ್ಲಿ. ಈಗ ಭಾಗ್ಯಸ್ಥಾನಕ್ಕೆ ಪ್ರವೇಶ ಮಾಡ್ತಾನೆ. ಅಂದರೆ 9ನೇ ಮನೆಗೆ, 9ನೇ ಸ್ಥಾನಕ್ಕೆ ಸಂಚಾರ ಮಾಡ್ತಾನೆ. ಯಾವ ದಿನಾಂಕದಿಂದ ಬದಲಾಗ್ತಾ ಇದ್ದಾನೆ ಶನಿ ಮೀನ ರಾಶಿಗೆ ಅಂತಂದರೆ ದಿನಾಂಕ 29 ಮಾರ್ಚ್ 2025ರಿಂದ ದಿನಾಂಕ 2 ಜೂನ್ 2027ರವರೆಗೂ, ತದನಂತರ 21 ಅಕ್ಟೋಬರ್ 2027ರಿಂದ ದಿನಾಂಕ 22 ಫೆಬ್ರವರಿ 2028ರವರೆಗೆ. ನೋಡಿ, ಈ ಎರಡೂ ಸಮಯಗಳ ಕಾಲ ನಿಮ್ಮ ರಾಶಿಯಿಂದ ಶನಿ ಭಾಗ್ಯಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರ್ತಾನೆ. ಹೌದು, ಶನಿ ಭಾಗ್ಯಸ್ಥಾನದಲ್ಲಿ ಸಂಚಾರ ಮಾಡ್ತಾನೆ 2.5 ವರ್ಷದ ಕಾಲ. ನಿಮ್ಮ ರಾಶಿಯವರಿಗೆ ಹೇಗಿರುತ್ತೆ ಅಂತ ನೋಡಿದ್ರೆ, ನಿಮ್ಮ ರಾಶಾಧಿಪತಿ ಗ್ರಹ ಚಂದ್ರಗ್ರಹ. ಕಟಕ ರಾಶಿಯವರಿಗೆ ಅಧಿಪತಿ ಗ್ರಹ ಚಂದ್ರ. ಹಾಗಾಗಿ ಚಂದ್ರನಿಗೆ ಈ ಭಾಗ್ಯದಲ್ಲಿ ಸಂಚಾರಕ್ಕೆ ಹೋಗಿರ್ತಕ್ಕಂತಹ ಗ್ರಹ ಶನಿ ಶತ್ರುಗ್ರಹ ಆಗಿರುತ್ತೆ. ಹಾಗಾಗಿ ಚಂದ್ರನಿಗೆ ಶನಿಗ್ರಹ ಶತ್ರುಭಾವ. ಹಾಗಾಗಿ ಯಾವ ರೀತಿಯ ಫಲಾಫಲಗಳಿರುತ್ತೆ ಅಂತಂದರೆ, ಈ 2 ವರ್ಷಗಳ ಕಾಲ ಸ್ವಲ್ಪ ಸಮಸ್ಯೆಗಳನ್ನೆಲ್ಲ ಕೂಡ ನೀವು ಇತ್ಯರ್ಥ ಮಾಡಿಕೊಂಡು ಪೂರೈಸಿಕೊಂಡು ಒಳ್ಳೆ ರೀತಿ ಭಾಗ್ಯನ ಪಡುವಂತಹದ್ದು, ಕಷ್ಟಗಳಿಂದ ಭಾಗ್ಯವನ್ನು ಗಳಿಸುವಂತಹದ್ದು. ತುಂಬ ಸಮಸ್ಯೆಗಳು, ಚಿಂತೆಗಳು, ಮಾನಸಿಕವಾಗಿ ವೈಪರೀತ್ಯಗಳು ಇರುತ್ತೆ, ಅವೆಲ್ಲವೂ ಕೂಡ ನಿವಾರಿಸಿಕೊಂಡು ಈಗ ಭಾಗ್ಯಗಳನ್ನು ಪಡೆಯುವಂತಹ ಸ್ಥಿತಿ ಇರುವಂತಹದ್ದಾಗಿರುತ್ತೆ. ಹಾಗೆ 2.5 ವರ್ಷಗಳ ಕಾಲ ಯಾರ್ಯಾರಿಗೆ ಈ ಒಂದು ಸಮಸ್ಯೆಗಳು ಬಂದಿರುತ್ತೆ ಮತ್ತು ಯಾವ ವಿಷಯಗಳಲ್ಲಿ ನೀವು ಅನುಭವಿಸಿರ್ತಕ್ಕಂತಹದ್ದು ಭಾಗ್ಯಗಳನ್ನು ಪಡಿತೀರಾ ಜೀವನದಲ್ಲಿ ಅನ್ನುವಂತಹದ್ದು ನೋಡಿದ್ರೆ, ಬಹುಮುಖ್ಯವಾಗಿ ಯಾರೆಲ್ಲ ಮುಖ್ಯವಾಗಿ ತಾಯಂದ್ರ ಸ್ಥಾನದಲ್ಲಿ ಕಟಕ ರಾಶಿಯವರಿದ್ದೀರಾ ಅಂತಹವರಿಗೆ ಕುಟುಂಬದಲ್ಲಿ ತುಂಬ ಸಮಸ್ಯೆಗಳು, ಕಂಟಕಗಳು, ಆರೋಗ್ಯ ಸ್ಥಿತಿಯಲ್ಲಿ ವೈಪರೀತ್ಯ ಆಗಿರ್ಬೋದು, ಮತ್ತು ತಾಯಿ ಸ್ಥಾನದಲ್ಲಿ ಇರ್ತಕ್ಕಂತಹ ಅವರಿಗೆ ಜವಾಬ್ದಾರಿ ತುಂಬ ಕ್ಲಿಷ್ಟ ಪರಿಸ್ಥಿತಿಯಿಂದ ಇರ್ತಕ್ಕಂತಹ ಸ್ತ್ರೀಯರಿಗೆ ಬಹುಮುಖ್ಯವಾಗಿ ಈಗ ಶುಭವಾದಂತಹ ಫಲ ಪಡೆಯುವಂತಹ ಭಾಗ್ಯ ಆಗಿರುತ್ತೆ. ಮತ್ತು ವೈದ್ಯಕೀಯ ಕ್ಷೇತ್ರದಲ್ಲಿ ಮನೋಶಾಸ್ತ್ರ ಅಂದರೆ ಒಂದು ಮಾನಸಿಕವಾಗಿ ಅಸ್ವಸ್ಥರಾಗಿರ್ತಕ್ಕಂಥವರಿಗೆ, ಸೊ ಅಂತಹ ಒಂದು ವೈದ್ಯಕೀಯ ಕ್ಷೇತ್ರದಲ್ಲಿ ಇರ್ತಕ್ಕಂತಹ ಅವರಿಗೆ ಬಹುಮುಖ್ಯವಾಗಿ ಬರುವಂತಹ ಒಂದು ಫಲಿತಾಂಶಗಳು. ಮತ್ತು ಅಗ್ನಿಶಾಮಕ ದಳದಲ್ಲಿ ಯಾರು ಕೆಲಸ ನಿರ್ವಹಿಸ್ತಾ ಇರ್ತೀರಾ ಅಂತಹ ಅವರಿಗೆ ಒಳಿತಾಗುವಂತಹದ್ದು. ಮತ್ತು ಯಾರು ಈ ಒಂದು ಗುರುಸ್ಥಾನದಲ್ಲಿ ಅಂದರೆ ಟೀಚರ್ಸ್ ಇರ್ತೀರಾ ಅಂತಹ ಅವರಿಗೆ, ಮತ್ತು ಧರ್ಮಕ್ಷೇತ್ರದಲ್ಲಿರ್ತಕ್ಕಂತಹ ಅವರಿಗೆ ಒಂದು ಶುಭವಾದಂತಹ ಫಲಗಳು ಪಡೆಯುವಂತಹದ್ದು ಒಳ್ಳೆಯದಾಗಿರುತ್ತೆ. ಹಾಗಾಗಿ ನೋಡಿ, ಕಟಕ ರಾಶಿಯವರಿಗೆ ಇವರೆಲ್ಲರಿಗೂ ಕೂಡ ಇವಾಗ ಒಂದು ರೀತಿ ನಿಟ್ಟುಸಿರು ಬಿಡುವಂತಹದ್ದು. ನೋಡಿ, ಇಷ್ಟು ದಿನ ಸಮಸ್ಯೆಗಳು, ಕಷ್ಟದ ಮೇಲೆ ಕಷ್ಟ, ಅಂದರೆ ಹೊಡೆತದ ಮೇಲೆ ಹೊಡೆತ, ಒಂದು ಪ್ರಭಾವದಿಂದ ತುಂಬ ಜೀವನದಲ್ಲಿ ತತ್ತರಿಸಿ ಹೋಗಿರ್ತೀರಾ. ಅಂತಹ ಸ್ಥಿತಿಯಲ್ಲಿ ಇನ್ನು ಬರ್ತಾ ಇರ್ತಕ್ಕಂತಹ ದಿನಗಳು ಈ ಒಂದು ವರ್ಷಗಳಲ್ಲಿ, 2.5 ವರ್ಷಗಳಲ್ಲಿ ಶನಿಯ ಪ್ರಭಾವ ಕಷ್ಟಗಳಿದ್ರೂ ಸಹ ಭಾಗ್ಯವನ್ನು ಪಡೆಯುವಂತಹದ್ದು, ಬದಲಾವಣೆಯ ಜೀವನ ಪಡೆಯುವಂತಹದ್ದಾಗಿರುತ್ತೆ. ಆದರೂ ಕೂಡ ಶತ್ರುಭಾವ ಇರೋದ್ರಿಂದ ನೀವು ಪರಿಹಾರ ಖಂಡಿತವಾಗಿಯೂ ಮಾಡಲೇಬೇಕು. ಮಾಡಲಿಲ್ಲ ಅಂತಂದರೆ ಭಾಗ್ಯ ದೌರ್ಭಾಗ್ಯ ಆಗುವಂತಹದ್ದಿರುತ್ತೆ. ಹಾಗಾಗಿ ಯಾವ ವಿಷಯದಲ್ಲಿ ವೈಪರೀತ್ಯಗಳಿರುತ್ತಪ್ಪ ಅಂತಂದರೆ, ಬಹುಮುಖ್ಯವಾಗಿ ಕಟಕ ರಾಶಿಯಲ್ಲಿರ್ತಕ್ಕಂತಹ ಅವರು ದಂಪತಿಗಳು, ಅಂದರೆ ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಇಬ್ಬರಲ್ಲಿ ಯಾರಾದರೂ ಸಹ ಒಬ್ಬರ ಒಂದು ರಾಶಿ ಕಟಕ ರಾಶಿ ಇತ್ತಂತಂದರೆ ನಿಮ್ಮ ಒಂದು ದಾಂಪತ್ಯದಲ್ಲಿ ಮನೋಸ್ಥಿತಿಗಳು ಸರಿ ಇಲ್ದಿರ ಇರ್ತಕ್ಕಂತಹದ್ದು, ಮಾನಸಿಕವಾಗಿ ಒತ್ತಡಗಳಿಂದ ಒಡೆದಾಟ ಬಡದಾಟ ಆಗಿ ದಾಂಪತ್ಯನೇ ಕಿತ್ತೋಗುವಂತಹ ಸ್ಥಿತಿಗಳು ಹೋಗಿರ್ತಕ್ಕಂತಹದ್ದು, ಡೈವೋರ್ಸ್ವರೆಗೂ ಹೋಗಿರ್ತಕ್ಕಂಥದ್ದು, ಕೋರ್ಟು ಕಚೇರಿ ಕೇಸು ವಗೈರ ಇಂಥವುಗಳಿಂದ ತತ್ತರಿಸಿ ಹೋಗಿರ್ತಕ್ಕಂತಹ ದಿನಗಳು ಬಂದಿರುವಂತಹದ್ದಾಗಿರುತ್ತೆ. ಮತ್ತು ದಾಂಪತ್ಯ ಜೀವನದಲ್ಲಿ ಕ್ಷುಲ್ಲಕವಾದಂತಹ ವಿಚಾರಗಳು, ಯಾರೋ ಸ್ನೇಹಿತರು ಹೇಳಿದ್ರು, ಮಿತ್ರರು ಇನ್ನೊಬ್ರು ಹೇಳಿದ್ರು, ಮತ್ತೊಬ್ಬರು ಹೇಳಿದ್ರು, ಎದುರುಗಡೆಯವ್ರ ಮನೆಯಿಂದ ಕಾಟ, ಪಕ್ಕದ ಮನೆಯಿಂದ ಕಾಟ, ಮನೆಯಲ್ಲಿರ್ತಕ್ಕಂಥವರಿಂದ ಕಾಟ, ಈ ರೀತಿಯ ಒಂದು ಸಮಸ್ಯೆಗಳಿಂದ ತುಂಬಾ ಮಾನಸಿಕವಾಗಿ ತತ್ತರಿಸಿ ಹೋಗಿರ್ತಕ್ಕಂತಹ ದಿನಗಳನ್ನ ನೋಡಿರ್ತೀರಾ ಈ ಹಿಂದೆ 2.5 ವರ್ಷಗಳ ಕಾಲ. ಹಾಗಾಗಿ ಈಗ ಬರ್ತಾ ಇರ್ತಕ್ಕಂತಹ ದಿನಗಳು ತುಂಬಾ ಶುಭವಾದಂತಹ ದಿನಗಳು, ಅದರಲ್ಲೂ ಕೂಡ ಕಷ್ಟದಲ್ಲಿ ಫಲ ಅನ್ನುವಂತಹದ್ದು. ಹಾಗಾಗಿ ಕಷ್ಟದಲ್ಲೇ ಕೂಡ ಭಾಗ್ಯನ ಪಡೆಯುವಂತಹದ್ದು. ಹಾಗಾಗಿ ದಂಪತಿಗಳಲ್ಲಿ ಈ ಒಂದು ಕಟಕ ರಾಶಿಯಲ್ಲಿ ಯಾರೆಲ್ಲ ಇರಲಿ ಅವ್ರಿಗೆ ಒಳ್ಳೆ ದಿನಗಳು ಬರ್ತಾ ಇದೆ, ಒಳ್ಳೆ ರೀತಿಯ ಪ್ರತಿಫಲಗಳು ಬರ್ತಾ ಇದೆ. ಹಾಗಾಗಿ ದಂಪತಿಗಳೆಲ್ಲರಿಗೂ ಕೂಡ ಶುಭವಾದಂತಹ ಭಾಗ್ಯ ಫಲಗಳು ನಿಮ್ಮ ಮನೋಭಿಷ್ಟಗಳೆಲ್ಲವೂ ಕೂಡ ಫಲಿಸುವಂತಹ ದಿನಗಳಾಗಿರುತ್ತೆ. ಯಾಕೆಂತಂದ್ರೆ ಚಂದ್ರ ಅಂದ್ರೆ ಮನೋಕಾರಕ, ಮನಸ್ಸು ಹಾಲಿನಂಥ ಮನಸ್ಸು. ಹಾಗಾಗಿ ಚಂದ್ರನಂತಹ ರೂಪವುಳ್ಳವರಾಗಿರ್ತಾರೆ, ಆ ಒಂದು ಮೃದು ಸ್ವಭಾವಗಳಾಗಿರ್ತಾರೆ. ಏನೇ ಕಷ್ಟಗಳಿಗೆ ತತ್ತರಿಸಿ ಹೋಗುವಂತಹದ್ದು, ಆ ಒಂದು ಕಷ್ಟಗಳನ್ನು ಫೇಸ್ ಮಾಡೋದಕ್ಕೆ ನಿಮ್ಮ ಕೈಲಾಗಲ್ಲ, ತುಂಬ ಯೋಚನೆ ಮಾಡುವಂತಹ ಸ್ಥಿತಿಗೆ ಹೊರಟೋಗಿರ್ತೀರ. ಅಂತಹ ಅವ್ರಿಗೆಲ್ರಿಗೂ ಕೂಡ ಈಗ ಒಳ್ಳೆ ರೀತಿಯ ಭಾಗ್ಯಗಳು ಸಿಗತ್ತೆ. ಮತ್ತು ನಿಮ್ಮ ತಾಯಿಯಿಂದ ಜಯ ಸಿಗುವಂತಹದ್ದು. ಯಾರಿಗೆಲ್ಲ ಮಕ್ಕಳು ಕಟಕ ರಾಶಿಯಲ್ಲಿ ಇರ್ತೀರಾ ಅಂತಹ ಅವರ ತಾಯಿಯಂದಿರಿಂದ ವಿಶೇಷವಾದಂತಹ ಆಸ್ತಿ ಪಾಸ್ತಿ, ದುಡ್ಡು ಕಾಸು ವಗೈರೆ ಇವೆಲ್ಲವೂ ಕೂಡ ನಿಮಗೆ ಉಡುಗೊರೆಯಾಗಿ ಸಿಗುವಂತಹದ್ದು, ನಿಮಗೆ ಒಂದು ಗಿಫ್ಟಾಗಿ ಬರುವಂತಹದ್ದು, ಇವೆಲ್ಲವೂ ಕೂಡ ಫಲಿಸುವಂತಹದ್ದು ನಿಮ್ಮ ರಾಶಿಯವರಿಗೆ ಇರುತ್ತೆ. ಹಾಗೆ ಶುಭವಾದಂತಹ ಫಲಗಳಿದೆ, ಶ್ರೇಷ್ಠವಾದಂತಹ ಫಲಗಳಿದೆ. ಯಾವುದೇ ರೀತಿ ಕಟಕ ರಾಶಿಯವರಿಗೆ ತೊಂದರೆಗಳು ಇರುವುದಿಲ್ಲ. ಆದರೂ ಕೂಡ ಪರಿಹಾರ ತಿಳಿಸ್ತೀನಿ. ಆ ಪರಿಹಾರನ ಮಾಡಿದ್ರೆ ಆ ಒಂದು ಭಾಗ್ಯ ಅನ್ನುವಂಥದ್ದು ಇನ್ನಷ್ಟು ಮತ್ತಷ್ಟು ಹೆಚ್ಚಿನ ಒಂದು ಬಲನ ತುಂಬಿಸತ್ತೆ, ಕೊಡತ್ತೆ ಕೂಡ. ಇನ್ನು ಆರೋಗ್ಯದ ವಿಚಾರದಲ್ಲಿ ಈ ಒಂದು ಕಟಕ ರಾಶಿಯವರು ತುಂಬಾ ಮಾನಸಿಕವಾಗಿ ಕ್ಷುಬ್ಧರಾಗಿ ಬಿಟ್ಟಿರ್ತೀರ, ತುಂಬಾ ಹಿಂಸೆಗಳನ್ನ ಪಟ್ಟಿರ್ತೀರ, ತುಂಬ ಸಂಕುಚಿತರಾಗಿಬಿಟ್ಟಿರ್ತೀರ. ಅಂತಹ ಒಂದು ಮನೋಸ್ಥಿತಿಗಳು ಮತ್ತು ದಾಯಾದಿಗಳಿಂದ, ಅಣ್ಣ ತಮ್ಮಂದಿರಿಂದ, ಒಂದು ಸಂಬಂಧಿಕರಿಂದ ಮಾನಸಿಕವಾಗಿ ಮನೋಸ್ಥಿತಿ ಧೃತಿಗೆಡುವಂತಹ ಸ್ಥಿತಿಗೆ ಹೊರಟೋಗಿರ್ತೀರ. ಆ ಒಂದು ಆರೋಗ್ಯದಿಂದ ಭಾಗ್ಯವನ್ನು ಪಡಿತೀರಾ. ಒಂದು ಹಾಸ್ಪಿಟ್ಲು, ಟ್ರೀಟ್ಮೆಂಟು ಇಂಥವೆಲ್ಲ ಕೂಡ ಅಡಚಣೆಗಳಿರುತ್ತೆ. ಮತ್ತು ದೈಹಿಕವಾಗಿ ಬ್ಯಾಕ್ ಪೇನ್ ಇರುವಂತಹದ್ದು, ಮತ್ತು ಸ್ಕಿನ್ ರಿಲೇಟೆಡ್ ಇಶ್ಯೂ ಇರುವಂತಹದ್ದು, ಹಾರ್ಟ್ಗೆ ಸಂಬಂಧಿಸಿರ್ತಕ್ಕಂಥ ಸಮಸ್ಯೆಗಳಿರ್ತಕ್ಕಂತಹದ್ದು, ಈ ಒಂದು ಮನೋಸ್ಥಿತಿ ಸರಿ ಇಲ್ದಿರ ಇರ್ತಕ್ಕಂತಹದ್ದು, ಇವೆಲ್ಲವೂ ಕಾಟದಿಂದ ತುಂಬ ತತ್ತರಿಸಿ ಹೋಗಿರ್ತಕ್ಕಂತಹವ್ರು ಇರ್ತೀರಾ ಕಟಕ ರಾಶಿಯವರು. ಅವರೆಲ್ರಿಗೂ ಕೂಡ ಈಗ ಆರೋಗ್ಯ ಮಹಾಭಾಗ್ಯ ಆಗತ್ತೆ, ಶುಭದಾಯಕವಾದ ಫಲ ಇರುತ್ತೆ, ಯಾವುದೇ ರೀತಿ ತೊಂದರೆಗಳು ಇರುವುದಿಲ್ಲ. ನೋಡಿ, ಈಗ ದಂಪತಿಗಳಿಗೆ ಒಳ್ಳೆ ರೀತಿ ಭಾಗ್ಯ ಬರ್ತಾ ಇದೆ ಅಂತೇಳಿ ಹೇಳಿದೆ, ಎಲ್ಲರಿಂದಲೂ ಕೂಡ ಪ್ರಶಂಸೆಗಳು ಸಿಗುವಂತಹದ್ದು ಹೇಳಿದೆ. ಆರೋಗ್ಯ ವಿಷಯದಲ್ಲೂ ಕೂಡ ಅಂತಹದ್ದೇ ಭಾಗ್ಯಗಳನ್ನ ಪಡೆಯುವಂತಹ ಫಲ ನೋಡ್ತಾ ಇದ್ದೀರಾ. ಇನ್ನು ವಿಶೇಷವಾಗಿ ಅದೃಷ್ಟದ ಭಾಗ್ಯ ನೋಡಿ, ಇವಾಗ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ಬಾಗಿಲು ತಟ್ಟುವಂತಹ ದಿನಗಳು ನೋಡಿ. ನಿಮಗೆ ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಒಂದೊಂದು ಕ್ಷಣದಲ್ಲಿ ಒಂದು ಬದಲಾವಣೆ ತರುವಂತಹ ಕ್ಷಣ ಆಗಿರುತ್ತೆ, ಸಮಯ ಆಗಿರುತ್ತೆ. ಅಂತಹದ್ದು 2.5 ವರ್ಷಗಳ ಕಾಲ ನಿಮಗೆ ಮಹಾಭಾಗ್ಯಗಳು, ಸಮಾಜದಲ್ಲಿ ಘನತೆ, ಗೌರವ, ಸ್ಥಾನ, ಮಾನ, ಒಳ್ಳೆಯ ಯೋಗ ಫಲಗಳು, ಅಭಿವೃದ್ಧಿ, ಒಳ್ಳೆಯ ರೀತಿಯ ಜೀವನ, ಸುಖದಾಯಕವಾದಂಥ ಪ್ರತಿಫಲಗಳು, ನಿಮ್ಮ ಮನೋಭಿಷ್ಟಗಳೆಲ್ಲವೂ ಕೂಡ ಜಯಿಸುವಂತಹ ಮಹಾಭಾಗ್ಯ ನಿಮ್ಮದಾಗಿರುತ್ತೆ. ಹಾಗೆ ಶ್ರೇಷ್ಠವಾದಂತಹ ಅನುಕೂಲಗಳಿದೆ, ಒಳ್ಳೆಯ ರೀತಿಯ ಪ್ರತಿಫಲಗಳಿದೆ. ಯಾರು ಹೈನುಗಾರಿಕೆ ಮಾಡ್ತಾ ಇರ್ತೀರಾ ಅಂತಹ ಅವರಿಗೆ ಶ್ರೇಷ್ಠವಾದಂತಹ ಫಲಗಳು ಪಡೆಯುವಂತಹದ್ದಿರುತ್ತೆ, ತುಂಬ ಶುಭದಾಯಕವಾದಂತಹ ಫಲಗಳಿರುತ್ತೆ. ಅಂತಹ ಅವರಿಗೆ ಹೆಚ್ಚು ಹೆಚ್ಚು ಈ ಒಂದು ದುಡ್ಡು ಕಾಸು ಸಂಪಾದಿಸುವಂತಹ ಭಾಗ್ಯ, ಆ ಒಂದು ಪ್ರಾಜೆಕ್ಟ್ಸ್ ಮಾಡುವಂತಹ ಭಾಗ್ಯ ಶುಭ ಫಲ ಕೊಡುತ್ತೆ. ಮತ್ತು ನಿಮ್ಮದೇ ಆದಂತಹ ಒಂದು ವ್ಯಕ್ತಿಗತವಾದಂತಹ ಕೆಲಸ ಕಾರ್ಯ ಕ್ರಿಯೆಗಳಲ್ಲಿ ನಿಮ್ಮ ಒಂದು ಮನೋಸ್ಥಿತಿಗೆ ತಕ್ಕಂತಹ ಭಾಗ್ಯಗಳನ್ನು ಈ ಒಂದು 2.5 ವರ್ಷಗಳ ಕಾಲ ಪಡಿತೀರಾ. ಶುಭಫಲ ಇದೆ. ಒಟ್ಟಾರೆಯಾಗಿ ನಿಮ್ಮ ರಾಶಿಗೆ ಶನಿಯ ಒಂದು ಪ್ರಭಾವ ಒಳಿತು ಮಾಡ್ತಾ ಇದೆ. ಆದರೂ ಸಹ ನಿಮ್ಮ ರಾಶಾಧಿಪತಿ ಚಂದ್ರನಿಗೆ ಶನಿಗ್ರಹ ಶತ್ರುಭಾವ ಆಗಿರೋದರಿಂದ ಶತ್ರುಗ್ರಹ ಆದಂತಹ ಶನಿಗೆ ನಿಮಗೆ ಇವಾಗ ಭಾಗ್ಯಸ್ಥಾನದಿಂದ ನಿಮ್ಮನ್ನು ನೋಡ್ತಾ ಇರೋದ್ರಿಂದ ಶನಿಗೆ ನೀವು ಕಾಫಿ, ಟೀ ಕೊಡ್ತೀರಾ, ಜ್ಯೂಸ್ ಕೊಡ್ತೀರಾ, ಟಿಫನ್ ಕೊಡ್ತೀರಾ, ಊಟ ಕೊಡ್ತೀರಾ, ಕೊಡಬೇಕು. ಇಲ್ಲ ಅಂತಂದರೆ ಸ್ವಲ್ಪ ಪ್ರಭಾವ, ದೌರ್ಭಾಗ್ಯ ಅಂತ ಹೇಳಿದ್ನಲ್ಲ, ಆ ಒಂದು ಸ್ಥಿತಿಗಳಲ್ಲಿ ಇರ್ತಕ್ಕಂತಂದರೆ ಅವ್ರದ್ದೇ ಆದಂಥ ಜಾತಕದಲ್ಲಿ ಕೂಡ ನೋಡ್ಕೋಬೇಕು. ನಿಮ್ಮ ಕಟಕ ರಾಶಿಯವರಿಗೆ ಶನಿ ಸಂಚಾರ ಯಾವ್ಯಾವ ಸ್ಥಾನದಲ್ಲಿದ್ದಾನೆ ಅಂತ ಹೇಳಿಬಿಟ್ಟು ಕೆಲವೊಂದು ಕಟಕ ರಾಶಿಯವರಿಗೆ ನೀಚ ಸ್ಥಾನದಲ್ಲಿ ಅಂದರೆ ಮೇಷರಾಶಿಯಲ್ಲಿರ್ಬೋದು, ಕೆಲವರಿಗೆ ಉಚ್ಚ ಸ್ಥಾನದಲ್ಲಿ ತುಲಾರಾಶಿಯಲ್ಲಿರ್ಬೋದು, ಕೆಲವರಿಗೆ ಶನಿ ಸ್ವಸ್ಥಾನದಿಂದ ನೋಡ್ತಾ ಇರ್ಬೋದು ನಿಮ್ಮ ರಾಶಿಯನ್ನು. ಹಾಗಾಗಿ ಒಬ್ಬೊಬ್ಬರ ಜಾತಕದಲ್ಲೂ ಕೂಡ ಕಟಕ ರಾಶಿಯವರು ಕೂಡ ಭಿನ್ನ ಭಿನ್ನ ಸ್ಥಾನದಲ್ಲಿ ಶನಿ ಸಂಚಾರ ಇರೋದ್ರಿಂದ ವಿವಿಧ ರೀತಿಯಲ್ಲಿ ಕೆಲವರಿಗೆ ಕಟಕ ರಾಶಿಯವರಿಗೆ ಒಳ್ಳೆ ರೀತಿಯ ಫಲಗಳು ಕೊಡುವಂತಹ ಸ್ಥಿತಿಯಲ್ಲಿ ನಿಮ್ಮ ಜನ್ಮ ರಾಶಿಯಲ್ಲಿ ಅಂದರೆ ಜನ್ಮ ಜಾತಕದಲ್ಲಿ ಇರ್ಬೋದು, ಹಾಗೆ ಈಗ ಗೋಚಾರದಲ್ಲಿ ಅಂತೂ ನಿಮಗೆ ಭಾಗ್ಯನ ಕೊಡುವಂಥ ಸ್ಥಾನದಲ್ಲಿದ್ದಾನೆ. ಹಾಗೆ ನಿಮ್ಮ ನಿಮ್ಮ ಜಾತಕದಲ್ಲಿ ಇರ್ತಕ್ಕಂಥ ಶನಿಯ ಪ್ರಭಾವ ಕೂಡ ಇರುತ್ತೆ, ಇಲ್ಲಿ ಗೋಚಾರ ಫಲ ಕೂಡ ಶುಭದಾಯಕವಾಗಿರುತ್ತೆ. ಹಾಗೆ ಶನಿ ಪರಿಹಾರ ಬಹುಮುಖ್ಯವಾಗಿ ಮಾಡಬೇಕು. ಶನೇಶ್ವರ ಸ್ವಾಮಿಯ ಒಂದು ದೇವಾಲಯದಲ್ಲಿ ಎಳ್ಳೆಣ್ಣೆ ದೀಪವನ್ನು, ಅಖಂಡ ದೀಪವನ್ನು 108 ಬತ್ತಿಯಿಂದ ನೀವು ಪ್ರತಿ ವರ್ಷ 8 ಶನಿವಾರಗಳಂದು ಬೆಳಗಿಸಬೇಕು. ಅಂತಂದರೆ 2.5 ವರ್ಷ ಅಂತಂದರೆ ನೀವು 3 ಬಾರಿ ಅಂದರೆ 8 ವಾರಗಳಂದು ಮಾಡಿದ್ರೆ ಒಂದು ವರ್ಷದಲ್ಲಿ 8 ಶನಿವಾರ, ಮತ್ತು ಎರಡನೇ ವರ್ಷದಲ್ಲಿ ನೀವು 8 ಶನಿವಾರಗಳಂದು, ಮತ್ತು ಬರುವ ಒಂದು ಇನ್ನು ಅರ್ಧ ವರ್ಷ ಇರುತ್ತೆ, 6 ತಿಂಗಳ ಕಾಲ, ಆ ಸಮಯದಲ್ಲೂ ಕೂಡ ಒಂದು 8 ಶನಿವಾರಗಳ ಕಾಲ ಬೆಳಗಿಸೋದಾದರೆ ಆ ಒಂದು ಶನಿಯ ಪ್ರಭಾವ ನಿಮ್ಮ ಮೇಲೆ ಕೆಟ್ಟ ರೀತಿಯಲ್ಲಿ ಇರಲ್ಲ, ಒಳ್ಳೆ ರೀತಿ ಭಾಗ್ಯಗಳನ್ನು ಕೊಡುವಂಥ ಸ್ಥಿತಿ ಇರುತ್ತೆ. ಹಾಗೆ ನಿಮಗೆಲ್ಲರಿಗೂ ಕೂಡ ಶನಿ ಅನುಗ್ರಹ ಸದಾಕಾಲ ನಿಮ್ಮ ಮೇಲೆ ಇರಲಿ, ನಿಮ್ಮ ಇಷ್ಟದೇವರ ಅನುಗ್ರಹ ಸದಾಕಾಲ ನಿಮ್ಮ ಮೇಲೆ ಇರಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಎಲ್ರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.